ಸೊ ನಮಸ್ಕಾರ ಎಲ್ಲರಿಗೂ. ಇವತ್ತು ಜಾಬ್ ಮೇಳ, ಜಾಬ್ ಮೇಳಕ್ಕೆ ಬಂದಿದ್ದೆ. ಸೊ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ನಡೀತಾ ಇದೆ. ಯಾರ್ಯಾರಿಗೆ ಕೆಲಸ ಬೇಕೋ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇವತ್ತು, ನಾಳೆ.
ಎಫ್ ಎಮ್ ಸಿ ರೈಸ್ ಮಾಡ್ತಾ ಇದ್ದಾರೆ. ಎಂಫೆಸಿಸ್ ಎಂಫೆಸಿಸ್ ಕೂಡ ಬಂದೆ, ಬಟ್ ಸ್ಟಾಲ್ ನಂಬರ್ ಚೇಂಜ್ ಆಗಿದೆ. ಸೊ ಸ್ಟಾಲ್ ನಂಬರ್ ಚೇಂಜ್ ಆಗಿದೆ. ಸೊ ಅಕ್ಕಪಕ್ಕ ಇರುತ್ತೆ. Room number ten stall Muthoot Finance Limited ಮತ್ತು Muthoot Mini Finance stall number twelve ಇದೆ. ಸ್ಟಾಲ್ ನಂಬರ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಇದೆ. ಸೊ ಪಿ we are ಬಂದ್ಬಿಟ್ಟು room number twenty seven twenty ಸಿಕ್ಸ್ನಲ್ಲಿದೆ P V R Inox cinemas. So ಅಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ.